ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ದೀಪಾವಳಿ ಕವನವನ್ನು ನೋಡೋಣ. ಕವನದ ಹೆಸರು ದೀಪದ ಪ್ರೀತಿ. ದೀಪ ಎಂದರೆ ಪ್ರೀತಿ, ಅದಕ್ಕೆ ಅರ್ಥ ಶಾಂತಿ. ಬಾಳಿನಲ್ಲಿ ಬೇಡ ಕ್ರಾಂತಿ, ಭೀಮನ ತಾಯಿ ಕುಂತಿ. ದೀಪ ಎಂದರೆ ಪ್ರೀತಿ, ಅದಕ್ಕೆ ಅರ್ಥ ಶಾಂತಿ. ಬಾಳಿನಲ್ಲಿ ಬೇಡ ಕ್ರಾಂತಿ, ಭೀಮನ ತಾಯಿ ಕುಂತಿ. ದೀಪದ ಬೆಳಕಿನಲ್ಲಿ ಹೊಳೆಯಲಿ ಮನ, ಪ್ರೀತಿ ಶಾಂತಿ ತುಂಬಲಿ ಜನಮನ. ಕತ್ತಲೆಯನ್ನು ದೂರ ಮಾಡೋಣ, ಸತ್ಯದ ದಾರಿಯಲ್ಲಿ ನಡೆದುಕೊಳ್ಳೋಣ, ಸತ್ಯದ ದಾರಿಯಲ್ಲಿ ನಡೆದುಕೊಳ್ಳೋಣ. ದೀಪದ ಪ್ರೀತಿ. ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿ ನಗುವು ಹರಿಯಲಿ ಪ್ರತಿ ಮನದಲ್ಲಿ. ಸ್ನೇಹದ ದೀಪ ಬೆಳಗಿಸೋಣ, ಸಂತೋಷದ ಲೋಕ ನಿರ್ಮಿಸೋಣ, ಸಂತೋಷದ ಲೋಕ ನಿರ್ಮಿಸೋಣ. ದೀಪದ ಪ್ರೀತಿ ಎಲ್ಲರ ಮನದ ಪ್ರೀತಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿಕೊಳ್ಳುತ್ತಾ ಈ ಕವನವನ್ನು ನಾನು ಇಲ್ಲಿಗೆ ಮುಗಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.